ಶ್ರೀ ಚನ್ನಕೇಶ್ವರ ದೇವರ ಜಾತ್ರಾ ಮಹೋತ್ಸವ, ಮುಕಾಂ ನಜರಾಪುರ್, ತಾಲೂಕಾ ಗುರ್ಮಿಟ್ಕಲ್, ಜಿಲ್ಲೆ ಯಾದಗಿರಿ. ಸದ್ಭಕ್ತರೇ, ಪ್ರತಿ ವರ್ಷದಂತೆಯೂ ಈ ವರ್ಷವೂ ಕೂಡ ಇದೇ ಶಾಲಿವಾಹನ ಶಕೆ 1946 ಕ್ರೋಧಿನಾಮ ಸಂವತ್ಸರ ಚೈತ್ರ ಶುಕ್ಲ 1, ದಿನಾಂಕ 9/4/2024ರಂದು ಮಂಗಳವಾರ ಕೆಳಗೆ ಹೇಳುವ ಕಾರ್ಯಕ್ರಮಗಳ ಅನುಸಾರವಾಗಿ ಅತ್ಯಂತ ವಿಜೃಂಭಣೆಯಿಂದ ನೆರವೇರಿಸಲಾಗುವುದು. ಕಾರಣ ತಾವುಗಳೆಲ್ಲ ಬಂಧು ಮಿತ್ರರೊಂದಿಗೆ ಆಗಮಿಸಿ ಶ್ರೀ ಚನ್ನಕೇಶ್ವರ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಕೇಳಿಕೊಳ್ಳುತ್ತೇವೆ. ಕಾರ್ಯಕ್ರಮಗಳ ವಿವರ ಈ ರೀತಿ ಇರುತ್ತದೆ. ದಿನಾಂಕ 8/4/2024 ಸೋಮವಾರ ಮುಂಜಾನೆ 8 ಗಂಟೆಗೆ ಅಭಿಷೇಕ, ರಾತ್ರಿ 8 ಗಂಟೆಯಿಂದ 11 ಗಂಟೆಯವರೆಗೆ ಪಲ್ಲಕ್ಕಿ ಮಹೋತ್ಸವ ಕಾರ್ಯಕ್ರಮವು ನಡೆಯಲಿದೆ. ದಿನಾಂಕ 9/4/2024 ಮಂಗಳವಾರ ರಥೋತ್ಸವ ಪೂಜೆಯನ್ನು 10 ಗಂಟೆಗೆ ಪೂಜ್ಯ ಶ್ರೀ ಶಾಂತವೀರ ಗುರು ಮುರುಘರಾಜೇಂದ್ರ ಮಹಾಸ್ವಾಮಿಗಳ ಅಮೃತಹಸ್ತದಿಂದ ನೆರವೇರಿಸಲಾಗುವುದು. ನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮುದ್ದು ಮಕ್ಕಳಿಂದ ನಡೆಯಲಿದೆ. ದಿನಾಂಕ 10/4/2024ರಂದು ಮುಂಜಾನೆ 9 ಗಂಟೆಗೆ ಕೈಕುಸ್ತಿ ಕಾರ್ಯಕ್ರಮ ಜರುಗಲಿದ್ದು, ಕೈಕುಸ್ತಿಯಲ್ಲಿ ಪ್ರಥಮ ಬಾರಿಗೆ ಎರಡು ಜನರನ್ನು ಸೋಲಿಸಿದವರಿಗೆ ಒಂದು ತೆಂಗಿನಕಾಯಿ, ಒಂದು ಬೆಳ್ಳಿಯ ಉಂಗುರ. ಕೈಕುಸ್ತಿಯಲ್ಲಿ ಮತ್ತೆ ಮೂರನೇ ಬಾರಿ ಮೂರು ಜನರನ್ನು ಸೋಲಿಸಿದವರಿಗೆ 30 ಗ್ರಾಂ ಒಂದು ಬೆಳ್ಳಿಯ ಕಡಗ ಮತ್ತು ಸನ್ಮಾನ ಹಾಗೂ ನಾಲ್ಕು ಜನರನ್ನು ಸೋಲಿಸಿದವರಿಗೆ 50 ಗ್ರಾಂ ಒಂದು ಬೆಳ್ಳಿ ಕಡಗ ಹಾಕಿ ಸನ್ಮಾನಿಸಲಾಗುವುದು. ಐದು ಜನರನ್ನು ಸೋಲಿಸಿದವರಿಗೆ 2 ಗ್ರಾಂ ಬಂಗಾರದ ಉಂಗುರ ಬಹುಮಾನಾರ್ಥವಾಗಿ ನೀಡಲಾಗುವುದು ಹಾಗೂ ಶಾಲು ಹೊದಿಸಿ ಸನ್ಮಾನಿಸಲಾಗುವುದು. ಟ್ರ್ಯಾಕ್ಟರ್ ಹಿಮ್ಮುಖವಾಗಿ ಚಲಾಯಿಸಿದವರಿಗೆ ಒಂದು ಬೆಳ್ಳಿ ಕಡಗ ಕೊಡಲಾಗುವುದು. ಸೂಚನೆ: ಪ್ರತಿ ವರ್ಷ ಯುಗಾದಿ ಚೈತ್ರ ಶುಕ್ಲ ಪ್ರತಿಪದ ದಿವಸ ಜಾತ್ರೆ ನೆರವೇರಿಸಲಾಗುವುದು ಮತ್ತು ಪರಸ್ಥಳದಿಂದ ಬಂದ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಕೂಡ ಮಾಡಲಾಗಿರುತ್ತದೆ. ದಯಮಾಡಿ ಬಂದಂಥ ಭಕ್ತಾದಿಗಳು ದೇವರ ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ವಿನಂತಿ. ವ್ಯವಸ್ಥಾಪಕರು ಶ್ರೀ ಚನ್ನಕೇಶ್ವರ ದೇವಸ್ಥಾನ ಕಮಿಟಿ ಹಾಗೂ ಸದ್ಭಕ್ತ ಭಜನಾ ಮಂಡಳಿ, ನಜರಾಪುರ್, ತಾಲೂಕು ಗುರ್ಮಿಟ್ಕಲ್, ಜಿಲ್ಲಾ ಯಾದಗಿರಿ. ಸಮಸ್ತ ತೆಲಂಗಾಣ, ಕರ್ನಾಟಕ ಕೈಕುಸ್ತಿ ವೀರಾದಿ ವೀರರು ಆಗಮಿಸಿ ಜಾತ್ರೆಗೆ ಬಂದು ಶ್ರೀ ಚನ್ನಕೇಶ್ವರ ದೇವರ ಕೃಪಾಶೀರ್ವಾದಗಳನ್ನು ಪಡೆದುಕೊಂಡು ಕೈಕುಸ್ತಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.
आज समझ ले कलियों मौका हाथ तेरी आएगा, जो गफलत की नींद में सोने वाले धोखा खाएगा, धोखा खाएगा, धोखा खाएगा, धोखा, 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 धोखा खाएगा, खाएगा, खाएगा। हाँ, आज समझ ले कलियों मौका हाथ तेरी आएगा।